ಕಾರ್ತೀಕ ಮಾಸದ ಎಂಟನೆಯ ಅಧ್ಯಾಯ. ಅಜಾಮಿಳನ ವೃತ್ತಾಂತವು. ಜನಕನು ವಸಿಷ್ಠ ಮಹಾಮುನಿಯು ಹೇಳಿದ ಧರ್ಮಗಳೆಲ್ಲವನ್ನೂ ಭಕ್ತಿಯುತನಾಗಿ ಶ್ರದ್ಧೆಯಿಂದ ಕೇಳಿ ಮತ್ತೆ ಆ ಮಹರ್ಷಿಯನ್ನು ಕುರಿತು ಹೀಗೆಂದನು. ಮಹಾನುಭಾವ, ತಾವು ಕಾರ್ತೀಕ ಮಹಾತ್ಮೆಯನ್ನು ಕುರಿತು ವಿವರಿಸಿದ ವಿಷಯಗಳನ್ನು ತಿಳಿದೆನು. ಇದರಿಂದ ತಿಳಿದ ಧರ್ಮಗಳು ಅತಿ ಸೂಕ್ಷ್ಮ ವಿಚಾರವೆಂಬುದನ್ನು, ಪುಣ್ಯ ಪಾಪಗಳಿಂದ ಸುಖಮಯವಾಗಿರುವಂತೆ ಆಗಲು ಜೀವನದಿ ಸ್ನಾನ, ದಾನ, ಜಪ, ಹೋಮ, ದೀಪದಾನಗಳನ್ನು ಕುರಿತು ವಿವರಿಸಿರಿ. ವಸ್ತ್ರದಾನ ಸಮಾರಾಧನೆಗಳನ್ನು ಹೇಳಿದಿರಿ. ಅವುಗಳಿಂದ ಲಭಿಸುವ ಫಲಗಳನ್ನೂ ಸಹ ತಿಳಿಸಿದಿರಿ. ಶಿವಕೇಶವಾದಿ ದೇವಾಲಯಗಳಲ್ಲಿ ಮಾಡಬೇಕಾದ ಪುರಾಣಶ್ರವಣ ಮೊದಲಾದವನ್ನು, ವನಭೋಜನವನ್ನು, ನೆಲ್ಲಿಗಿಡದ ಕೆಳಗೆ ಆಚರಿಸುವ ಜಪ ಹೋಮ ದಾನಾದಿಗಳು, ಸಾಲಿಗ್ರಾಮವನ್ನು ಸ್ನಾನಾದಿ ಪೂಜೆಗಳಿಂದ ಅರ್ಚಿಸಿದರೆ ಅಘನಾಶನವಾಗಿ ಹೆಚ್ಚಾದ ಫಲಪ್ರದವುಂಟೆಂದು ನಮಗೆ ಹೇಳಿರುವಿರಿ. ನಮ್ಮಂತಹ ಋಷಿವರ್ಯರುಗಳಿಂದ ವೇದೋಕ್ತ ಪ್ರಾಯಶ್ಚಿತ್ತ ಕಾರ್ಯಗಳ ಕಾರ್ಯಗಳನ್ನು ಆಚರಿಸುವುದರಿಂದ ಹಿರಿದಾದ ಪಾಪಕರ್ಮಗಳು ಕೂಡ ನಶಿಸುವೆಂದು ನಶಿಸುವವೆಂದು ಕೇಳಿದ್ದೆನು. ಪ್ರಾಯಶ್ಚಿತ್ತದಿಂದ ಪರಿಹಾರವಾಗುವ ಪಾಪಕರ್ಮಗಳು ಈ ಕಾರ್ತೀಕ ಮಹಾತ್ಮೆಯಿಂದ ನಶಿಸುವುದೇ ನಶಿಸುವುದೇ? ಕೆಲವರು ದುರ್ಮಾರ್ಗಿಗಳು ಪಾಪಕಾರ್ಯಗಳನ್ನೆಸಗುವುದೇ ಅಲ್ಲದೆ ವರ್ಣಸಂಕರವನ್ನು ಹೊಂದುವರು. ಅಂತಹವರೂ ಕೂಡ ಈ ಕಾರ್ತೀಕ ಮಹಾತ್ಮೆಯ ಕಾರ್ಯಗಳನ್ನು ಆಚರಿಸುವುದರಿಂದ ದುರಿತ ದುರಿತದಿಂದ ಪಾರಾಗುವರೆ? ದೀಪವನ್ನು ಯಾರಾದರೂ ಕೈಯಿಂದ ಇಡಲು ಯತ್ನಿಸಬಹುದೇ? ಆದ್ದರಿಂದ ಅದರಿಂದ ದುರಿತ ದೂರರಾಗುವರೆ? ಪರ್ವತಾಗ್ರದಿಂದ ಯಾರಾದರೂ ಧುಮುಕಿ ಬದುಕುವುದುಂಟೆ? ಈ ವಿಧವಾಗಿ ಪಾಪಾತ್ಮನಾದವನು ಪುಣ್ಯ ಕಾರ್ಯವನ್ನೆಸಗಿದರೆ ಸುಖವುಂಟೆ ಎಂಬ ಸಂಶಯವು ನನ್ನನ್ನು ಬಾಧಿಸುತ್ತಿದೆ. ಆದುದರಿಂದ ನನ್ನ ಸಂದೇಹವನ್ನು ನೀಗಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಇನ್ನೂ ಒಂದು ವಿಷಯವನ್ನು ವಿವರಿಸಿದಿರಿ. ಅದು ಸಾಧಾರಣ ಪಾತಕವೆಂದು ಮಹಾಪಾತಕವೆಂದು ಎರಡು ವಿಧ. ವೈಶಾಖ ಮಾಸದಲ್ಲಾಗಲಿ, ಕಾರ್ತೀಕ ಮಾಸದಲ್ಲಾಗಲಿ, ಮಾಘ ಮಾಸದಲ್ಲಾಗಲಿ ಕೊಂಚವಾದರೂ ಪುಣ್ಯ ಕಾರ್ಯವನ್ನು ಆಚರಿಸಿದರೆ ಪಾತಕಗಳು ಮಹಾಪಾಪಗಳು ಕೂಡ ನಾಶ ಹೊಂದುವುದೆಂದು ವಿದ್ಯಾವಂತರು ಹೇಳಿದ್ದನ್ನು ಕೇಳಿದ್ದೆನು. ಇಂತಹ ಪಾಪಗಳನ್ನು ನಾಶಪಡಿಸುವ ದೇಶ, ಕಾಲ, ಪಾತ್ರವೆಂಬ ಈ ಮೂರರಲ್ಲಿ ಯಾವುದು ಎಂಬುದನ್ನು ವಿಶದೀಕರಿಸಿ ನನ್ನ ಸಂದೇಹವನ್ನು ಪರಿಹಾರ ಮಾಡಿರಿ. ಹೀಗೆ ವಸಿಷ್ಠ ಮಹರ್ಷಿಯು ಜನಕ ಮಹಾರಾಜನ ವಚನಗಳನ್ನು ಕೇಳಿ ಮಂದಹಾಸದಿಂದ, ರಾಜೇಂದ್ರ, ನೀನು ಕೇಳಿದ ಪ್ರಶ್ನೆಯು ಯುಕ್ತಿಯುಕ್ತವಾಗಿಯೇ ಇದೆ. ವೇದ ವೇದಾಂತ ವೇದಾಂಗಗಳ ವಿಮರ್ಶೆಯಿಂದ ಅವುಗಳಲ್ಲಿ ಅನೇಕ ಸೂಕ್ಷ್ಮ ಧರ್ಮಗಳಿವೆಯೆಂದು, ಅದರಲ್ಲಿ ಸಾತ್ವಿಕ, ರಾಜಸ, ತಾಮಸಗಳೆಂಬ ಧರ್ಮಗಳು ಮೂರು ವಿಧವಾಗಿರುವುದೆಂದು ಕೂಡ ತಿಳಿದಿರುವೆನು. ದೇಶ, ಕಾಲ, ಪಾತ್ರಗಳು ಮೂರೂ ಕೂಡಿದವರಿಗೆ ಸಾತ್ವಿಕ ಬುದ್ಧಿಯುಂಟಾಗಿ ಅವರು ಮಾಡುವ ಪ್ರತಿಯೊಂದು ಕಾರ್ಯದ ಫಲವನ್ನು ಭಗವಂತನಿಗೆ ಅರ್ಪಿಸುತ್ತಾ ಮನೋವಾಕ್ಕಾಯ ಕರ್ಮಗಳ ಕಾರ್ಯಗಳನ್ನು ಮಾಡುತ್ತಾ ಫಲಾಪೇಕ್ಷೆಯಿಲ್ಲದೆ ಇರುವರು. ಇಂತಹ ಧರ್ಮವೇ ಉತ್ತಮೋತ್ತಮವಾದುದು, ಅಧಿಕ ಫಲಪ್ರದವು, ಸರ್ವವಿಧದ ದುರಿತಹರವೂ ಆಗಿ ಮುಕ್ತಿಯು ಕರಗತವಾಗುವುದು. ಆದುದರಿಂದ ಮಹಾಪಾತಕಗಳು ಕೂಡ ಅಗ್ನಿಯಲ್ಲಿ ಬಿದ್ದ ಹತ್ತಿಯಂತೆ ನಾಶವಾಗುವವು. ಇಷ್ಟೇ ಅಲ್ಲದೆ ಇಹಲೋಕದಲ್ಲಿ ಸಂಪತ್ತು ಆಯುರ್ವೃದ್ಧಿಯುಂಟಾಗಿ ಪರದಲ್ಲಿ ಶಾಶ್ವತ ಸಚ್ಚಿದಾನಂದ ಪರಬ್ರಹ್ಮವನ್ನು ಸೇರುವರು. ಆದುದರಿಂದ ಕಾರ್ತೀಕ ಮಾಸದಲ್ಲಿ ಪುಷ್ಕರಗಳಲ್ಲಾಗಲಿ, ಗಂಗಾ ಗೋದಾವರಿಯೇ ಮೊದಲಾದ ನದಿಗಳಲ್ಲಾಗಲಿ ಸ್ನಾನವನ್ನು ಮಾಡಿ ಪುಣ್ಯ ಕಾಲಗಳಲ್ಲಿ ವಿಧಿಯುಕ್ತವಾಗಿ ಅಹಂಕಾರ ಮಮಕಾರವರ್ಜಿತರಾಗಿ ವೇದ ವೇದಾಂಗ ಪಾರಂಗತನಾದ ಕುಟುಂಬ ಭಾರ್ಯೆ ಮಕ್ಕಳುಗಳಿಂದ ಕೂಡಿದವನಾದ ನಿರ್ಗತಿಕನಾದಂತಹ ಸದ್ಬ್ರಾಹ್ಮಣನಿಗೆ ಕೊಂಚವಾದರೂ ದಾನವನ್ನು ಮಾಡಿದರೂ, ನದೀತೀರದಲ್ಲಿಯಾಗಲಿ ದೇವಾಲಯದಲ್ಲಿಯಾಗಲಿ ಜಪ ಹೋಮಾದಿಗಳನ್ನು ನಡೆಸಿದರೂ ವಿಶೇಷ ಫಲವುಂಟು. ಇದನ್ನು ಸಾತ್ವಿಕ ಧರ್ಮವೆನ್ನುವರು. ಯಾವ ಮನುಷ್ಯನಾದರೆ ದೇಶ ಕಾಲ ಪಾತ್ರಗಳು ದೊರಕಿದ್ದರೂ ಶಾಸ್ತ್ರೋಕ್ತವಾದ ಮಾರ್ಗವನ್ನು ಬಿಟ್ಟು ಪ್ರತಿಫಲಾಪೇಕ್ಷೆಯಿಂದ ಮಾಡುವ ಧರ್ಮವು ವಂಶಪಾರಂಪರ್ಯವಾಗಿ ಕಷ್ಟಗಳನ್ನು ಕೊಡುವವು. ಇಂತಹ ಧರ್ಮವು ಅಹಂಕಾರ ಮಮಕಾರದಿಂದ ಕೂಡಿರುವುದು. ಇದನ್ನೇ ರಾಜಸ ಧರ್ಮವೆನ್ನುವರು. ಯಾವ ಮನುಷ್ಯನಾದರೆ ಶಾಸ್ತ್ರೋಕ್ತ ವಿಧಿಗಳನ್ನು ಅನುಸರಿಸದೆ ದೇಶಕಾಲ ಪಾತ್ರಗಳು ಕೂಡಿದ ಕಾಲದಲ್ಲಿ ವ್ರತಗಳನ್ನು ಆಡಂಬರದಿಂದ ಮಾಡುವ ಧರ್ಮದಿಂದ ದುರಿತಹರವಾಗದೆ ಹೋಗುವುದಂತಿರಲಿ, ಕೊಂಚವಾದರೂ ಫಲವಿಲ್ಲದಂತಾಗುವುದು. ಇದನ್ನೇ ತಾಮಸ ಧರ್ಮವೆನ್ನುವರು. ದೇಶ ಕಾಲ ಪಾತ್ರಗಳು ಕೂಡಿರುವಾಗ ತಿಳಿದಾಗಲಿ ತಿಳಿಯದೆ ಆಗಲಿ ಯಾರಾದರೂ ಎಂತಹ ದಾನವನ್ನಾದರೂ ಕೊಂಚವಾದರೂ ಸರಿಯೇ ಮಾಡಿದರೆ ಅಂತಹವರು ಅಧಿಕ ಫಲವನ್ನು ಹೊಂದುವರು. ಬಿದರಿದ ಮೆಳೆಗಾಗಲಿ ಹತ್ತಿಯ ರಾಶಿಗಾಗಲಿ ಬೆಂಕಿಯು ಬಿದ್ದರೆ ಹೇಗೆ ಭಸ್ಮವಾಗುವುದೋ ಹಾಗೆ ಯಾವ ವಿಧದಿಂದಲಾದರೂ ನೀರು ನಿಂತಿರುವ ಮಣ್ಣಿನ ಗುಂಡಿಯಲ್ಲಿ ಮುಳುಗುವ ಮನುಷ್ಯನು ಮರಳು ನೀರಿನಿಂದ ತುಂಬಿದ ಹಳ್ಳದಲ್ಲಿರುವ ಶುಭ್ರವಾದ ನೀರಿನಿಂದ ಹೇಗೆ ಪರಿಶುದ್ಧನಾಗುವನೋ ಹಾಗೆ ತಿಳಿದಾಗಲಿ ತಿಳಿಯದೆ ಆಗಲಿ ಕೇಶವ, ನಾರಾಯಣ, ಮಾಧವ ಮೊದಲಾದ ಭಗವಂತನ ನಾಮೋಚ್ಚಾರಣೆಯಿಂದ ಮಾನವನು ಮಾಡಿದ ಮಹಾಪಾತಕಗಳು ಕೂಡ ನಶಿಸುವವು. ಇದನ್ನು ಕುರಿತು ಒಂದು ಇತಿಹಾಸವನ್ನು ಹೇಳುವೆನು, ಸಾವಧಾನ ಚಿತ್ತದಿಂದ ಕೇಳುವವನಾಗು. ಪೂರ್ವಕಾಲದಲ್ಲಿ ಕನ್ಯಾಕುಬ್ಜವೆಂಬ ಹೆಸರುಳ್ಳ ಒಂದು ಮಹಾನಗರವಿದ್ದಿತು. ಇಲ್ಲಿ ಚತುರ್ವೇದ ಪಾರಾಯಣನೂ ಷಟ್ಶಾಸ್ತ್ರಗಳನ್ನು ಅಭ್ಯಾಸ ಮಾಡಿದವನೂ ಆದ ಒಬ್ಬ ವಿಪ್ರೋತ್ತಮನಿದ್ದನು. ಆತನು ಸತ್ಯವ್ರತನೆಂಬ ನಾಮಧೇಯದಿಂದೊಪ್ಪುತ್ತಿದ್ದನು. ಅವನ ಹೆಂಡತಿ ಸದ್ಗುಣಸಂಪನ್ನಳೂ ಪತಿಭಕ್ತಿಯಲ್ಲಿ ಸೀತಾದೇವಿಗೆ ಸಮಾನಳಾಗಿದ್ದಳು. ಪತಿವ್ರತಾಶಿರೋಮಣಿಯಾಗಿ ವಿರಾಜಿಸುತ್ತಿದ್ದಳು. ಬಹುಕಾಲದವರೆಗೂ ಈ ದಂಪತ ದಂಪತಿಗಳಿಗೆ ಸಂತಾನವಿರಲಿಲ್ಲ. ನಂತರ ಅವರಿಗೆ ಒಬ್ಬ ಮಗನು ಹುಟ್ಟಿದನು. ಅವನಿಗೆ ಅಜಾಮಿಳ ಎಂದು ಹೆಸರಿಟ್ಟರು. ಆ ಬಾಲಕನು ದಿನದಿನಕ್ಕೆ ಪ್ರವರ್ಧಮಾನನಾಗುತ್ತಿದ್ದಂತೆ ಅವನ ತಂದೆ ತಾಯಿಗಳು ಹೆಚ್ಚಾಗಿ ಮಮತೆಯಿಂದ ಬೆಳೆಸುತ್ತಿದ್ದರು. ಬಾಲ್ಯದಲ್ಲಿ ಮಕ್ಕಳನ್ನು ಅತಿ ಮುದ್ದಿನಿಂದ ಸಾಕಿದರೆ ಅವರು ಯೌವನವಂತರಾದ ಮೇಲೆ ಒಳ್ಳೆಯದು ಕೆಟ್ಟದ್ದು ಎಂಬುದೇ ತಿಳಿಯದೆ ದುರ್ಮಾರ್ಗವತಿಗಳಾಗಿ ಕೆಟ್ಟು ಹೋಗುವ ಹೋಗುವರಲ್ಲವೇ? ಹಾಗೆ ಅಜಾಮಿಳನು ಶೈಶವಾವಸ್ಥೆಯಲ್ಲಿ ತಂದೆ ತನ್ನ ತಂದೆ ತಾಯಿಗಳು ತೋರಿಸಿದ ಪ್ರೀತಿ ವಾತ್ಸಲ್ಯದಿಂದ ಅವನು ವಿದ್ಯಾಹೀನನಾದುದಲ್ಲದೆ ಸದ್ಬುದ್ಧಿರಹಿತನೂ ಆದನು. ಆದ್ದರಿಂದ ಸ್ವೇಚ್ಛಾಚಾರಿಯಾಗಿ ದುರ್ಮಾರ್ಗಿಗಳ ವಶವಾದನು. ಇಷ್ಟರಲ್ಲಿ ಅವನಿಗೆ ಯೌವನವು ಅಂಕುರಿಸಲು ಅವನ ತಂದೆ ತಾಯಿಗಳು ಒಬ್ಬ ಕುಲವಧುವನ್ನು ತಂದು ವಿವಾಹವನ್ನು ಮಾಡಿದರು. ಅವನು ಯೌವನಾವಸ್ಥೆಯಿಂದ ಕಾಮೋದ್ರೇಕಿತನಾಗಿ ಯುಕ್ತಾಯುಕ್ತವಿವೇಚನೆ ಇಲ್ಲದೆ ಒಬ್ಬ ದಾಸೀ ವನಿತೆಯನ್ನು ಮೋಹಿಸಿ ಕುಲಕಾಂತೆಯನ್ನು ತ್ಯಜಿಸಿ ಆ ನೀಚಕುಲದವರೊಡನೆ ಯಾವಾಗಲೂ ರತಿಕ್ರೀಡೆಯನ್ನು ಸಲ್ಲಿಸುತ್ತಾ ತಂದೆ ತಾಯಿಗಳ ಮಾತನ್ನಾಗಲಿ ದೊಡ್ಡವರ ಹಿತೋಕ್ತಿಗಳನ್ನಾಗಲಿ ಕೇಳದೆ ಕಾಲವನ್ನು ಕಳೆಯುತ್ತಿದ್ದನು. ಹೀಗೆ ಕೆಲವು ಕಾಲ ಕಳೆದ ಮೇಲೆ ಅಜಾಮಿಳನು ಸ್ನಾನ ಸಂಧ್ಯಾದಿಗಳನ್ನೇ ಅಲ್ಲದೆ ಯಜ್ಞೋಪವೀತವನ್ನು ಬಿಸಾಡಿ ಅವಳ ಮನೆಯಲ್ಲೇ ತಿಂದು ಕುಲಧರ್ಮವನ್ನು ಪಾಲಿಸದೆ ಇದ್ದನು. ಹೀಗಿರಲು ಆ ನಗರದಲ್ಲಿದ್ದ ಬ್ರಾಹ್ಮಣರು, ಅವನ ಬಂಧುಜನರು ಅವನನ್ನು ಬಹಿಷ್ಕರಿಸಿದರು. ಇದಾದ ಮೇಲೆ ಅವನು ಕಿರಾತನಂತೆ ಮೃಗಗಳನ್ನು ಬೇಟೆಯಾಡಲು ಬೇಕಾಗುವ ಸಾಧನಗಳನ್ನು ಶೇಖರಿಸಿಕೊಂಡು ಅವುಗಳ ಬೇಟೆಯಿಂದ ಜೀವಹಿಂಸೆಯನ್ನುಂಟುಮಾಡಿ ಕಡೆಗೆ ಮಾಂಸಭಕ್ಷಣೆಯನ್ನು ಮಾಡುತ್ತಾ ಜೀವಿಸುತ್ತಿದ್ದನು. ಒಂದಾನೊಂದು ದಿನ ಅಜಾಮಿಳನಿಗೆ ತನ್ನ ಪ್ರೇಯಸಿಯಾದ ದಾಸಿಯನ್ನು ಜೊತೆಯಲ್ಲಿ ಕರೆದುಕೊಂಡು ಮಹಾರಣ್ಯಕ್ಕೆ ಹೋದನು. ಅವನು ಮೃಗಗಳನ್ನು ಬೇಟೆಯಾಡುತ್ತಿರಲು ಆಕೆ ಒಂದು ಮರವನ್ನೇರಿ ಜೇನುಗೂಡಿನಿಂದ ಜೇನನ್ನು ಇಳಿಸುತ್ತಿರಲು ಆ ಕೊಂಬೆಯ ಮೇಲಿದ್ದ ಸರ್ಪರಾಜನು ಆಕೆಯನ್ನು ಕಚ್ಚಿತು. ಕೂಡಲೇ ಆಕೆ ಭೂಮಿಯ ಮೇಲೆ ಬಿದ್ದು ಸಾವನ್ನಪ್ಪಿದಳು. ಆಮೇಲೆ ಅಜಾಮಿಳನು ಆಕೆಯನ್ನು ನೋಡಿ ಪರಿಪರಿ ವಿಧವಾಗಿ ರೋದಿಸುತ್ತಾ ಏನೂ ಮಾಡಲು ತೋಚದೆ ಸಮೀಪದಲ್ಲಿದ್ದ ಒಂದು ಹಳ್ಳದಲ್ಲಿ ಅವಳ ಶವವನ್ನು ಹೂತು ಗೃಹಾಭಿಮುಖವಾಗಿ ಹೊರಟನು. ಇವರ ಮಗಳಿಗೆ ಈ ವಿಷಯಗಳೆಲ್ಲವನ್ನೂ ತಿಳಿಸಲು ಆ ಬಾಲಿಕೆಯು ವಿಧವಿಧವಾಗಿ ರೋದಿಸುತ್ತಿದ್ದಳು. ಆಗಲೇ ಅವಳು ಹದಿನಾರು ವರ್ಷದ ಹರೆಯದವಳಾಗಿದ್ದಳು. ಆಗ ಅಜಾಮಿಳನು ತನ್ನ ಮಗಳಿಗೆ ದುಃಖೋಪಶಮನವನ್ನು ಮಾಡಲೆಳಸಿ ಅವಳನ್ನು ಸಮಾಧಾನಗೊಳಿಸುತ್ತಿದ್ದನು. ಹೀಗಿರಲು ಕೊಂಚ ಕಾಲ ಕಳೆದ ತರುವಾಯ ಆಕೆ ಯೌವನವತಿಯಾದಳು. ಅಜಾಮಿಳನು ಕಾಮೋದ್ರೇಕದಿಂದ ತನ್ನ ಅಭಿಪ್ರಾಯವನ್ನು ಆಕೆಗೆ ತಿಳಿಸಲು ಆಕೆ ತಾನು ಯುಕ್ತವಯಸ್ಕಳಾದುದರಿಂದ ಇದಕ್ಕೆ ಅವಳೂ ಸಮ್ಮತಿಸಿದಳು. ಆಹಾ, ಯೌವನದಶೆಯಲ್ಲಿ ಕಾಮಾತಿರೇಕದಿಂದ ಯುಕ್ತಾಯುಕ್ತವನ್ನರಿಯದ ಮಾನವರು ವಾವೆ ವರಸೆಗಳನ್ನು ನೋಡುವುದಿಲ್ಲವೇ? ಅಂದಿನಿಂದ ಅಜಾಮಿಳನು ತನ್ನ ಮಗಳಲ್ಲಿ ಸುರತಕ್ರೀಡೆಗಳನ್ನು ನಡೆಸುತ್ತಾ ಕಾಲ ಕಳೆಯುತ್ತಿದ್ದನು. ಕೊಂಚ ಕಾಲದ ನಂತರ ಅವನಿಗೆ ಆಕೆಯಲ್ಲಿ ಒಂದರ ಮೇಲೊಂದು ಮಕ್ಕಳಾದವು. ಅವರಲ್ಲಿ ಒಬ್ಬ ಬಾಲಕನು ಹೊರತು ಮಿಕ್ಕವರೆಲ್ಲರೂ ಮರಣಿಸಿದರು. ಆ ಬಾಲಕನಿಗೆ ಅಜಾಮಿಳನು ನಾರಾಯಣ ಎಂದು ಹೆಸರನ್ನಿಟ್ಟನು. ಪ್ರೇಮದಿಂದ ಬೆಳೆಸುತ್ತಿದ್ದನು. ಅಜಾಮಿಳನಿಗೆ ತನ್ನ ಕುಮಾರನಾದ ನಾರಾಯಣನಲ್ಲಿದ್ದ ಅಖಂಡ ಪ್ರೇಮದಿಂದ ಮಾತು ಮಾತಿಗೆ ನಾರಾಯಣ ನಾರಾಯಣ ಎಂದು ಕರೆಯುತ್ತಿದ್ದನು. ಆದರೆ ಆತನು ಭಗವನ್ನಾಮಸ್ಮರಣೆಯಿಂದ ಪಾಪಗಳು ನಶಿಸುವುದೆಂದಾಗಲಿ ಪವಿತ್ರನಾಗುವೆನೆಂದಾಗಲಿ ತಿಳಿದು ಕೂಗುತ್ತಿರಲಿಲ್ಲ. ಕೊಂಚ ಕಾಲ ಕಳೆದ ತರುವಾಯ ಆತನು ಮುದುಕನಾದನು. ಹೀಗೆ ಕೆಲಕಾಲ ಕಳೆದು ದೇಹಬಾಧೆ ಹೆಚ್ಚಾಗಿ ಭೂಯಿಷ್ಠನಾಗಿ ಮರಣಕಾಲವನ್ನು ಎದುರಿಸುವಂತಾಯಿತು. ಆಗ ಯಮಭಟರು ಪಾಶಂಗಳಿಂದ ಆತನಿಗೆ ದರ್ಶನವಿತ್ತರು. ಆತನು ಭಯಕಂಪಿತ ಹೃದಯನಾಗಿ ಪುತ್ರಪ್ರೇಮದಿಂದ ವಂಚಿತನಾಗದೆ ಹತ್ತಿರದಲ್ಲೇ ಆಟವಾಡುತ್ತಿದ್ದ ತನಯನನ್ನು ನಾರಾಯಣ ನಾರಾಯಣ ಎಂದು ಅನೇಕ ಸಲ ಕೂಗಿ ಕರೆದನು. ಕೂಡಲೇ ನಾರಾಯಣ ನಾಮೋಚ್ಚಾರಣೆಯಿಂದ ಯಮಕಿಂಕರರು ಭಯಚಕಿತರಾದರು. ಅಲ್ಲದೆ ದಿವ್ಯಮಂಗಳ ವಿಗ್ರಹವೂ ವಿಶಾಲವಾದ ನೇತ್ರಗಳುಳ್ಳವರೂ ಶಂಖ ಚಕ್ರಾದಿ ಭುಜಗಳುಳ್ಳವರೂ ಆದ ವಿಷ್ಣುದೂತರು ಅವರ ಎದುರಿಗೆ ಪ್ರತ್ಯಕ್ಷರಾದರು. ಆ ಯಮದೂತರು ವಿಷ್ಣುದೂತರು ತಮ್ಮ ತಮ್ಮಲ್ಲೇ ಅಜಾಮಿಳನು ತಮ್ಮವನೇ ಎಂದು ವಿಷ್ಣುದೂತರು, ತಮ್ಮವನೇ ಎಂದು ಯಮದೂತರು ವಾದವನ್ನು ಮಾಡುತ್ತಿದ್ದಂತೆಯೇ ವಿಷ್ಣುದೂತರು ಅವನನ್ನು ವಿಮಾನಕ್ಕೆ ಹತ್ತಿಸಿದರು. ಕೂಡಲೇ ಯಮದೂತರು ಈ ರೀತಿ ಪ್ರಶ್ನಿಸಿದರು, ಅಯ್ಯಾ, ನೀವಾರು? ನೀವೇಕೆ ಈತನನ್ನು ಕರೆದುಕೊಂಡು ಹೋಗುತ್ತಿರುವಿರಿ? ನೀವು ದೇವಗಣಗಳಲ್ಲಿ ಸಿದ್ಧರೋ ಗಂಧರ್ವರೋ ಮೊದಲಾದವರಲ್ಲಿ ಯಾರೋ ಹೇಳಿರಿ ಎಂದು ಕೇಳಿದ ಯಮದೂತರಿಗೆ ವಿಷ್ಣುದೂತರು ತಾವು ವಿಷ್ಣುದೂತರೆಂದು ಹೇಳುತ್ತಾ ವಿಮಾನಾರೂಢರಾಗಿ ಮುಂದೆ ವಿವರಿಸಿರುವಂತೆ ಯಮದೂತರಿಗೆ ಹೇಳಿದರು. ಸ್ಕಾಂದ ಪುರಾಣಾಂತರ್ಗತ ಕಾರ್ತೀಕ ಪುರಾಣದಲ್ಲಿ ಅಜಾಮಿಳನ ವೃತ್ತಾಂತವು ಎಂಬ ಎಂಟನೆಯ ಅಧ್ಯಾಯವು ಮುಗಿದಿದು. ಓಂ ಶಾಂತಿ ಶಾಂತಿ ಶಾಂತಿ.